ನಜ್ಮಾ ಜೈರಾ ನಸ್ರನ ನೋಡ, ಬಂಗಾರ ತೊಗೊಂಬಂದ್ವಿ, ಬಂಗಾರ ಬೆಳ್ಳಿ ಖರೀದಿ
ಓರಿ
ಎಲ್ಲ ಇತ್ತು ಕಾಣಿಸವಲ್ಲ
ಅಲ್ಲೈತ್ ನೋಡ
ತಡ್ಲಿ ನೋಡಾತೇನೆ.
ಇಲ್ಲ ಐತನ.
ನಜ್ಮಾನ್ ಕೈಯಾಗ.
ಅಲ್ಲ ಅಲ್ಲ, ಇದಕ್ಕೆ ಹೋಗಿ ಅಲ್ಲೇ ಈಕಿ.
ಏನ್ ತಗೊಂಡ್ರಿ?
ಈ ಕಾಲುಂಗ್ರ ಬಯಕತ್ತಿದ್ರಲ್ಲೇ ಇಟ್ಟಿಟ್ಟಾಗ್ಯಾವ ಇಟ್ಟಿಟ್ಟಾಗ್ಯಾವ ಅಂತೇಳಿ.
ಚಲೋ ಅದ ನೋಡ್ ಸಜ್ಜಿ.
ಚಲೋ ಇದು ಡಿಸೈನ್ ಚಂದ ಅದ ನೋಡ್ ಚಚಿ ಅವು.
ಚಂದ ಅದಾವ.
ಅಲ್ಲ, ಚಾಚಾ ಉಂಗ್ರ ತರಕ್ ಹೋಗಿ ನಿಂದ ಸಂತಿ ಮಾಡ್ಕೊಂಡ್ ಬಂದಿಯಲ್ಲ.
ಚಾಚಾ ಮಾಡಕ್ ಕೊಟ್ಟು ಬಂದಿನಲ್ಲೇ, ನಾ ಅಷ್ಟ ತೊಗೊಂಬಂದಿಲ್ಲ.
ಈಗ ಒಂದ್ ಸೈಜಿನ ಇಷ್ಟ ಐತನ, ಇಷ್ಟು ದೊಡ್ಡದು ಇಷ್ಟು
ಏನ ತವೆ
ಕೇಳ್ಬೇಕು ನಿಮ್ಮ ಚಾಚಾ ಇಲ್ಲೇ ಕುಂತಾರ ನೋಡು.
ಕೊಳ್ಳಿಗೆ ಹಾಕಕ್ಕಲ್ಲ, ಕೈಗೆ ಹಾಕಕ್ ಅನ್ಬೇಕಾಗಿತ್ತು.
ನಾನು ಬೈಬ ನಿಮ್ಮ ಚಾಚಾ ಅದಾರ ಕೇಳ್ರಿ ಏನಂತಾರ ಹೇಳ್ರಿ.
ಫಸ್ಟ್ ಇದು ನೋಡಂತ ನೀ ಯಾಕೆ ತಗೊಂಡಿ?
ಕುಂತಿರಲ್ಲ ನೀವು ಹಲ್ಕಿಸ್ಕೊಂತ.
ಊಟ ಮಾಡ್ಬಿಟ್ಟೆವ. ಏನ ಪಾಪ ಹಂಗ ಅನ್ಬೇಡ ನಮ್ ಚಾಚಾಗ, ಅವ ಏನ್
ಅನ್ಬಾರ್ದು.
ಅಲ್ಲಿ ನೋಡ, ಬಾಯ್ ಬಿಟ್ಟು ಹೇಳೋರ್ರಿ ಇಲ್ವಾ, ಮಾಡ್ಸಕ್ ಕೊಟ್ಟು ಬಂದೀವಿ ನನ್ ಕೊಟ್ಟ ಮ್ಯಾಲೆ.
ಅನ್ನಂಗಿಲ್ಲ ಅಂತ ಹೇಳಿ. ನೀನ್ ಮಾತಾಡಕ್ನ ಬಿಡಾತಿಲ್ಲ ಅವನಗ.
ಇದು ರಂಗೋಲಿ ಭಯ್ಯ. ಏನ್
ಆ
ಹ್ಞೂ, ಅದು ಉಂಗ್ರದ್ದು.
ಅಪ್ಪ ಆಂಟಿ ಕಾ ಬ್ಲೌಸ್ ಕಾ ಹೇಗೆ?
ಚಾಚಿ, ನೀ ಮಾತಾಡಕ್ನ ಬಿಡಾತಿಲ್ಲ ಅವನಗ, ನೀನ ಒಟ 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 ಅನ್ನತಿ.
ಆತ ನಾ ಸುಮ್ ಕುಂದರ್ತ ಮಾತಾಡ್ರಿ ನೀವು.
ನಮ್ಮ ಈಗ ಹಿಂಗೆ ಹೇಳ್ಬೇಕು.
ಹಾಗೆ ಹಿಂಗೆ ಆಂಟಿ ಬ್ಲೌಸ್ ಕಾ ಹೈ? ಏನ್ ಬೇ?
ಹೆಂಗದ ಅಪ್ಪ?
ಚಂದ.
ಚಂದದ ಡಿಸೈನ್ ಹೆಂಗದ?
ಚಲ್ಲೆ ಕಾಲುಂಗ್ರ ಉಸ್ಕೆ ಬಡೆ ಹೈ वो ये रोज डाले ने.
ಅವು ಅದಾವು 7 ಸುತ್ತಿನ 8 9 ಸುತ್ತಿನೂ ಅದಾವು.
ಹೌದೇನ?
ಇವು ದಿನ ಹಾಕ್ಯಾಳಕ.
ಇವೆಲ್ಲ ಸೌದಾವಲ್ಲ.
ಹ್ಞೂ, ಚಂದ ಅಲ್ಲ?
ಒಂದು ಹಾಕಿ ಬಿಡ್ಬೇಕಲ್ಲ.
ಏನು ಹಾಕ್ತೆ ಸುಮ್ ಕುಂದ್ರ.
ये देख, ये कितना उसका इसका सेम है.
ಒಂದ ಪಟ್ಟಿ ಅದ.
ಒಂದ ಪಟ್ಟೆ ಆಗೈತದ. ಅವ್ರು ನೋಡಲ್ಲಿ.
ಏ ಏ
ವಾ ವಾ ವಾ,
ಏ ಪುಟ್ಟಿ ಪುಟ್ಟಿ ಕರಿ
ऊपर है देखिए.
ಪುಟ್ಟಿ ಏನು
ಹಾ
इसका दे.
ಕಿಟ್ಟಿ
ಹಿರಮ್ಮ
ಚಂದ ಅಪ್ಪ.
ಚಂದ. ಇವಕ್ಕೆ ಎಷ್ಟು ಕೊಟ್ಟಿವಿ?
ಅವಕ್ಕೆ 600 ರೂಪಾಯಿ ಜೋಡಿ. ತುಟ್ಟಿ ಅದಾವ ಬಿಡಪ್ಪ.
ये दादी बुला दे. 200 150 ರೂಪಾಯಿ ಕೊಡ್ತಿದ್ವಿ.
ಹ್ಞೂ, ಅಂಥವು ಅದಾವ. ಈಗ ನೋಡೋಣ, ತೊಗೊಂಬಂದ್ನಲ್ಲ ಅದು ಹಚ್ಗಾಗ್ಬಿಡ್ತೈತಂತ ಅದು. ಇದು ಹಚ್ಗಲ್ರಿ, ಒಂದು ತೊಗೊಂಡು ಹೋಗ್ರಿ ಅಂತಂದು ಹೇಳಿ ಕೊಟ್ಟಾರ. ಹಂಗೇನು ಅದು ಒಂದು ತೊಗೊಂಬರ್ರಿ ವಾಪಸ್ ಅಂತಂದು ಹೇಳಿ ಹಾಕೊಂಡೆ. ಏನು ಮಸ್ತ್ ಆಗೈತೆ ನೋಡ.
ಹಾ ನೋಡಿ ಹೆಂಗ ಆಗೈತೆ ಇದು? ಹೌದಲ್ರಿ? ಈಗ ನಮ್ಮ ಅವ್ವ ಏನನ್ನತ್ತಾಳ, ಹಿಂಗ್ ಹೂ ಬಿದ್ದಾವ್ಲೆ ಹೂ ಏರ್ಬೇಕಾಗಿತ್ತು ಹೂ ಅನ್ನತ್ತಾಳ.
ಚಾಕ್
ಡಿಸೈನ್ ಅಮ್ಮ ಅದ ಹಂಗ.
ಇದು ಒಂಥರ ಡಿಸೈನ ಅಪ್ಪ.
ಹಾಗೆ ಇಲ್ಲಿ ನೋಡಿ, ಇದೈತಲ್ಲ, ಇದು ಹೂ ಕರೆಕ್ಟಾಗಿ ಹಿಂಗಾಗ್ಬೇಕಿತ್ತು.
ಇವು ಅದಾವಲ್ಲ ಮ್ಯಾಲೆ ಹೂ ಹಿಂಗೆ ಆಗ್ಬೇಕಂತ ಆಕೆ ಅಪ್ಪ.
ಹಿಂಗಾದ್ರ ಇಲ್ಲೇ ಇದ್ರೊಳಗೆ ಹೋಗ್ತಾವ ನೋಡಿ, ಬಗಲ್ ಕಡೆ ಎಲ್ಲ ಹಿಂಗ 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 ಹೋಗ್ತಾವ ನೋಡು.
ಹಂಗೆ ಹೋಕವಂದೇನು ಅವು.
ಹಿಂಗ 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 ಬರ್ತಾವ. ಇದ ಇಲ್ಲೇ ಹಿಂಗೈತಲ್ಲ, ಹಿಂಗ್ ಬೀಳ್ಬೇಕು ಚಾಚಿ
ಬಳ್ಳಿನ ಮುಕ್ಕೊಂಡೈತದ.
ಹಾಂ ಹಾಂ ಹಾಂ, ತೋಳಿನ ಸುತ್ತಲ ಬಿದ್ದಂಗೆ ಆಗ್ಬೇಕದು.
ರೌಂಡ್ ಆಗಿ. ಇಲ್ಲೇ ನಮಗ ಅಗಲಿರ್ತೈತಿ, ಇಲ್ಲೇ ಪೋರ್ಷನ್ ಇಲ್ಲಿ ಅಗಲಿರ್ತೈತಿ ನಮಗ, ಹಿಂಗ್ ಕಾಣ್ತೈತಿ.
ಹ್ಞೂ
ಹಿಂಗ್ ಬಂತಂದ್ರ ಇಲ್ಲಿ ಹಿಂಗ್ ಹೋಗ್ತಾವ ಹೊಲಿಗ್ಯಾಗ.
ಆಪ ನಮ್ಕಿನ್ನ ಟೈಲರ್ ಅವ್ರು, ಅವ್ರಿಗೆ ಹೆಂಗೆ ಹೆಂಗೆ ಅನ್ನೋದು ಐಡಿಯಾ ಗೊತ್ತಿರ್ತೈತೆ.
ಅಯ್ಯ ಟೈಲರ್, ಇಲ್ಲಿ ನೋಡಿಲ್ಲ, ಬಳ್ಳಿ ಎಲ್ಲ ಮಕ್ಕೊಂಡೈತಿ.
ತಡ್ ತಡ್ ತಡ್ರಿ. ನಮ್ಕಿತ್ರ ಟೈಲರ್ ಅಂದ್ರ ಸೂಜಿ ಪೊನ್ಸಿ ಇಲ್ಲ, ನಮ್ಕಿತ್ರ ಟೈಲರ್ ಅಂತ
ಏ ಸುಮ್ ಕುಂದ್ರ. ಎಷ್ಟು ಸೂಜಿ ಪೋಣಿಸ್ಕೊಡ್ಲಿ ನೀನು ಕುತ್ಕೊಂಡ್ ಈಗ
ಕುಂದ್ರ. ಒಂದ್ ಸೂಜಿ ಪೊನ್ಸಾಕ ಒಂದ್ ಇದು ಮಾಡ್ತಿ
ಏ ನಮ್ಮ ಚಾಚಿಗಸೆ ಮಾಡಬೇಡ್ಲಿ ಪಾಪ, ಹೂ ಮಕ್ಕೊಂಡ ಸುಮ್ಮ.
ನೋಡಲ್ಲ ಕುತ್ಕೊಂಡ.
ನೋಡು ಅಜ್ಜಿ.
ನೋಡಿಲ್ಲ.
ಇದು ಚಂದ ಆಗೈತೆ ನೋಡಿ, ಮಸ್ತ್ ಆಗೈತೆ ಬಿಡ ಡಿಸೈನ್, ಭಾರಿ ಆಗೈತೆ.
ಡಿಸೈನ್ ಚಂದ ಐತೇನ್ರಿ?
ನನಗೊಂದು ಹುಡುಕುವ ಡಿಸೈನ್.
ಹಾಕು ಸುಮ್ಮನೆ ಹಚ್ಚಿ.
ಹಾಂ, ಈ ಚಾಕ್ಲೇಟಿಂದ ಇದ್ರ ಮೇಲೆ ಇದು ಮಸ್ತ್ ಆಗೈತಿ, ಎದ್ದು ಹೊಡಿತೈತೆ ಅದು.
ಸೀರೆ ಕಲರ್ ಐತ್ರಿ ಅದು.
ಬಾರ್ಡ್ರು ಮಸ್ತ್ ಐತೆ ನೋಡಿ ಹೆಸ್ರು ಇದು.
ಎಲ್ಲ.
ನಮ್ಮ ಮನೆ ಒಳಗೆ ಇವತ್ತು ಮಧ್ಯಾಹ್ನ ಊಟಕ್ಕೈತಿ ಜೋಳದ ಮುದ್ದೆ, ಟಮಾಟಿ ಕಡಿ. 3 ಗಂಟೆ ಆಗೈತ್ರಿ ಇವಾಗ. ನಮ್ಮದು ಬ್ಲಾಗ್ ಅಪ್ಲೋಡ್ ಆತ್ರಿ. ಇವಾಗ ನೋಡ್ರಿ ಇಲ್ಲಿ ಬ್ಲಾಗ್ ಹಚ್ಚೀವ್ರಿ, ಬ್ಲಾಗ್ ನೋಡ್ಕೊತ ಊಟ ಮಾಡೋದ್ರಿ.
ದಿನಾ ನಮ್ಮ ಶಾಲಿ 3:30ಗೆ ಬಿಡ್ತೈತಿ. ನಾ ಈಗ ಮನಿಗ್ ಬಂದ್ಯಾ.
ಎರಡು ಟ್ರಿಪಲ್ ಬಾರ ಮತ್ತೊಂದು ಮ್ಯಾಗಿ ಪ್ಯಾಕೆಟ್ ತೊಗೊಂಡಿದ್ದೀವಿ ರೀ ನಾವು.
ಏನು ಐಸ್ ಕ್ರೀಮ್ ಜೋರೈತಿ,
ಹಾಂ, ಆ್ಯಕ್ಚುಲಿ ಪಾರ್ಟಿ ಐತಿ ಇವತ್ತೆ.
ಮಸ್ತ್ ಐತಲ್ಲ?
ಒಂದ್ರಾಗ ಸಾನ್ಯಾ ನೀವು ತಿನ್ನತ್ತೀರಿ, ಒಂದ್ರಾಗ ತಮ್ಮಂದನ ತಿನ್ನತ್ತೀವಿ.
ಹಾಂ ಹ್ಞೂ
ತಮ್ಮಂದ ನೋಡಿಲ್ಲ ಹೆಂಗೆ ನೋಡ್ತಾವ ನನಗೆ. ತಮ್ಮನ್ನ ಬಿಡಂಗಿಲ್ಲ ನನಗೆ ಈಗ.
ತಡಿ ತಡಿ, ತಮ್ಮನ ಕೊಡ್ತಾರ ತಡಿ.
ಹ್ಞೂ,
50-50 ಐತೆ, ಅರ್ಧ ಅರ್ಧ.
ನೋಡಿಲ್ಲ ಚಾಕ್ಲೇಟ್.
ಸುಮ್ಮನೆ ನಾನು ನೀವು ಆಗ್ಬೇಕಾಯ್ತು ನೋಡ್ರಿ ಒಂದ್ರಾಗ. ನಾನು ಭಾಳ ಕೊಡ್ತಿದ್ರಿ ನೀವು, ಇವ್ರಿಬ್ರು ಒಂದ್ರಾಗ ತಿಂತಿದ್ರು, ಮೋಸ ಮಾಡಿದ್ರು ನೋಡಿ ಇವ್ರು.
ತಮ್ಮನ್ನಾಗ ಐಸ್ ಕ್ರೀಮ್ ಚಾಕ್ಲೇಟ್ ಭಾಳ ಇಷ್ಟ.
ನನ್ಗ ಮೋಸ ಆಗೈತಿಲ್ಲಿ.
ವಾವ್, ಸಾನಿಯಾ ನೋಡ್ರಿ ಎಷ್ಟೊಂದು ತೆಗೆದಿಟ್ಟಾಳ.
ಸಾನ್ಯನ ಕೈ ಭಾಳ ದೊಡ್ಡದೈತಿ.
ಹೌದೌದು.
Thank you ಅಪ್ಪ.
ಸಾನಿಯಾ, ಅವೇನು ಕುದ್ದಾವ ಪೂರಾ ಹಣ್ಣಾಗಂಗ?
ಹಾ.
ಇಲ್ಲ ತಡಿ, ಒಂದು ಸ್ವಲ್ಪ ತಣ್ಣಗಾಲಿ. ಕುದ್ದಾವಳ. ಒಂದೊಂದು ಹಗರ್ಗೆ ತೆಗಿ, ಮತ್ತು ಕಾಲ್ ಮೇಲೆ ಹಾಕೊಂಡು ನೋಡಿ ನೀನು ಬಿಸಿನೀರು.
ಊಟಕ್ಕೆ ಏನಾರ ಸ್ಪೆಷಲ್ ಐತನ?
ಐತಲ್ರಿ ಸ್ಪೆಷಲ್ ಟಮಾಟಿ ಕಡಿ ಅನ್ನ.
ಏನು? ಟಮಾಟೆ ಕಡಿ ಅನ್ನ. ಕರೆ ಹೇಳ್ಬೇಕಂದ್ರೆ ಅದ ಬೆಸ್ಟ್ ಸ್ಪೆಷಲ್ ಅನ್ನ, ಅದ ಬೆಸ್ಟ್ ಸ್ಪೆಷಲ್ ಊಟ. ಅದರಂಥ ಊಟನೂ ಯಾವುದೂ ಇಲ್ಲ. ಇದೇನ ಚಿಕನ್?
ಚಿಕನ್ ಅಲ್ಲ ಅದು.
ಚಿಕನ್ ಸಾರು.
ಪಪ್ಪ, ನೀ ಹಿಂಗಂದ್ರ ನಿನಗೆ ದಿನಾನು ನಾನು ಟಮಾಟಿ ಕಡಿ ಅನ್ನ ಮಾಡ್ಕೊಡ್ತೇನೆ.
ಹ್ಞೂ,
ಉಣ್ತೀರಿ ನೀವು ದಿನಾನ ಟಮಾಟಿ ಕಡಿ ಅನ್ನ?
ಅನ್ನ ಅನ್ನಂಗಿಲ್ಲ ದಿನ ನಾನು.
ಇವತ್ತು ಮಧ್ಯಾಹ್ನ ಚಲೋ ಐತಲ್ರಿ ಟಮಾಟಿ ಕಡಿ ಮುದ್ದೆ.
ಮುದ್ದೆ ಮಸ್ತ್ ಆಗತ್ತೆ ಬಿಡ. ಟಮಾಟೆ ಕಡಿ ಮುದ್ದೆ ಖತರ್ನಾಕ್ ಆಗತ್ತೆ.
ನೀವು ನನಗೆ ಉಳ್ಸೇ ಇಲ್ಲ.
ಒಮ್ಮೆ ಇದು ಮಾಡ, ರಾಗಿ ಮುದ್ದೆ ಯಾವಾಗ ಮಾಡ್ತಿ?
ರಾಗಿ ಮುದ್ದೆ ಮೊನ್ನೆ ಆಗಿತ್ತಲ್ರಿ ರಾಗಿ ಮುದ್ದೆ ನಮ್ದು.
ಹ್ಞೂ, ನೀ ಮಾಡೋದ ಜೋಳದ ಹಿಟ್ಟಿನ ಮುದ್ದೆ ಮಾಡ್ತೀನಿ ನೀನು. ಆ್ಯಕ್ಚುಲಿ ಮುದ್ದೆ ಮಾಡ್ಬೇಕಂತ ಹೇಳಿದ್ರೆ ರಾಗಿ ಮುದ್ದೆ ಮಾಡ್ಬೇಕು.
ರಾಗಿ ಮುದ್ದೆ ಹೊಟ್ಟಿಗೆ ತಂಪು ಅಂತಾರೆ. ಈಗ ತಂಪಿನ ಸೀಸನ್ ಒಳಗೆ ಮಾಡಬಾರ್ದು, ಬಿಸಿಲು ಬರ್ತದಲ್ಲ ಅವಾಗ ಅದ್ರ ಅಂಬ್ಲಿ ಮುದ್ದೆ ಉಣ್ಬೇಕು ರಾಗಿದು.
ಆಗ ಮಾಡ್ಬೇಕೇನ? ಹ್ಞೂ,
ಈಗ ಜೋಳದಷ್ಟ ಊಟ ಮಾಡ್ಬೇಕು.
ಈಗೇನು ಮತ್ತು ಹಂಗಂದ್ರೆ ರೈಸ್ ಅದು ಟಮಾಟಿ ಕಡಿಯೇನೆ?
ಇಲ್ಲ ಟಮಾಟ್ ಕಡಿ ಆಗೈತಿ, ಚಿಕನ್ ಶೇರ್ವ ಐತಲ್ಲ, ಇನ್ನೂ ಉಂಡ್ಬಿಡ್ರಿ.
ಹ್ಞೂ, ಹಂಗೆ ಮಾಡೋಣ. ಆಯ್ತು, ನೀವು ಪಟ ಪಟ ಮಾಡಂಗಂದ್ರೆ ಇಕ್ಕೆಲ್ಲ ತಮ್ಮನ್ನ
ಹ್ಞೂ ತೊಳಗದಲ್ರಿ ಆಕಿ. ಆಕಿ ಫೇವ್ರೆಟ್ ಒಂದು ಧಾರಾವಾಹಿ ಐತಂತ್ರಿ, ಅದನ್ನ ನೋಡೇ ಬರ್ತಾಳಂತ್ರಿ ಆಕಿ.
ತಳ ತಮ್ಮನ್ನ ಯಾವ್ದು?
ಅದು ಇದ್ರಾಗ ರೀ ಕಲರ್ಸ್ ಕನ್ನಡದೊಳಗೆ ನಂದ ಗೋಕುಲ ಐತಲ್ಲ ಅದು.
ಹ್ಞೂ,
ಆಹಾ.
ಹಾಂ
ಯಜಮಾನ.
ಯಜಮಾನ ಏನ? ಅದನ್ನ ಅದು ನೋಡೇ ಬರ್ತಾಳಂತ್ರಿ ಆಕಿ.
ಯಜಮಾನ. ಹ್ಞೂ,
ಆತು ತಗೋ ಅಂದೆ.
ಬರ್ಲಿ ತಗೋ, ಬರ್ಲಿ ಹಂಗಂದ್ರೆ.
ಆಕಿ ಅವ್ರ ಪುಪ್ಪ ಜೋಡು ಧಾರಾವಾಹಿ ನೋಡಾಕ. ಮತ್ತು ಪುಪ್ಪಾಜಿ ಬಂದ್ರೆ ಪುಪ್ಪಾಜಿ ಒಬ್ರು.
ಹಾಂ.
ನಾನು ಇರ್ತಿದ್ಯಾ, ನಂದಿಲ್ಲ ಬೇರೆ ಸರಿ ಹತ್ತದ.
ಇವಾಗ ಟೈಮ್ 7:30 ಆಗೈತಿ. ಇವಾಗ ಇಲ್ಲಿ ಕಸದ ಗಾಡಿ ಬಂದತ್ರಿಪ್ಪ. 2 ದಿನಕ್ಕೊಮ್ಮೆ ಬರ್ತೈತ್ರಿ ಇಲ್ಲಿ ಕಸದ ಗಾಡಿ. ಕಸ ಹಾಕಲಿಲ್ಲ ಅಂದ್ರೆ ನೋಡ್ರಿ ಇಲ್ಲಿ ಮತ್ತೆ ಪಾಕೆಟ್ ಒಳಗೆ ಕಟ್ಟಿಡ್ಬೇಕ್ರಿ. ನಾನು ಒಂದು ಕಸದ ಬಕೆಟ್ ತೊಗೋಬೇಕ್ರಿ, ಅದನ್ನು ದೊಡ್ಡದು ತೊಗೊಂಬರ್ತೀನಿ ರೀ ಹುಬ್ಳಿಗೆ ಹೋದಾಗ ಈ ಸರ.
ಗಿಡ ಮರಗಳ ಎಲೆ, ಅಡುಗೆ ಮನೆಯ ಕಸ, ಒಣ ಕಸ ಅಂದರೆ ಪುನರ್.
ಫೈನಲ್ ಇವಾಗ ಹೋಗಿ ಕಸ ಹಾಕಿ ಬಂದೆ ರೀ ನಾನು. ಕಸ ಜಗ್ಗಿತ್ರಿಪ್ಪ, ಮೊನ್ನೆ ಗುರುವಾರ ಸಂತ್ಯಾಗ ಅದೆಲ್ಲ ತೊಗೊಂಬಂದಿದ್ದು, ಕೊತ್ತಂಬರಿ ಅದೆಲ್ಲ ಸೋಸಿದ್ದು ಭಾಳ ಇತ್ತು ರೀ. ಹೋಗಿ ಹಾಕಿ ಬಂದೆ. ಈಗೆಲ್ಲ ಸ್ವಲ್ಪ ಅಂಗಳದ ಕಸ ಹೊಡ್ಯಾನ ರೀ, ಬಾಗ್ಲ ತೊಳೆಯೋಣ. ಆಮೇಲೆ ಹೋಗಿ ಗ್ಯಾಸ್ ಕಟ್ಟೆ ಅದನ್ನೆಲ್ಲ ಒರೆಸ್ಕೊಂಡು ಫಸ್ಟ್ ಚಾಕ್ ಇಡೇನು ರೀ. ಚಾಕಿಟ್ಟು ಹುಡುಗರಿಗೆ ಎಬ್ಸನ್ ರೀ, ಇನ್ನೂ ಟೈಮ್ ಆಗಿಲ್ಲ ರೀ. ಆಮೇಲೆ ಎಬ್ಬಿಸಿ ಅವ್ರಿಗೆ ತಲೆದು ಬಾಚಿ ಶಾಲೆ ಕಳ್ಸಿ. ಶನಿವಾರ ಅಲ್ರಿ. ತಮ್ಮನಂದು 9 ಗಂಟೆಗೆ ಐತ್ರಿ ಶಾಲೆ. 9 ಗಂಟೆಲಿಂತ್ರ 1 ಗಂಟೆ ಮಟ ರೀ. ಸಾನಿಯಂದು 8:30ಲಿಂತ್ರ 12:30 ಮಟನ, 12 ಗಂಟೆ ಮಟನ ಐತೆ ರೀ ಆಕಿದು. ನಮ್ಮ ಪುದೀನ ನೋಡ್ರಿ ಇಲ್ಲಿ ಚಿಗಾಕತ್ತೈತ್ರಿ ಹಂಗೆ ನೋಡ್ರಿ. ಎಲ್ಲರೂ ಹೆಂಗೆ ಮಕ್ಕೊಂದಾರ ಥಂಡಿಗೆ ಕೌದ್ಯಾಗ ಕಾಲಿಟ್ಟು ಇಟ್ಕೊಂಡು. ಇಲ್ಲಿ ಅವ್ರು ಮಕ್ಕೊಂಡಾರ, ಇಲ್ಲಿ ಸಾನಿಯಾ ಮಕ್ಕೊಂದಾಳ್ರಿ. ರೀ ರೀ ಎದ್ದೇಳ್ರಿ ತಮನ್ನ, ಸಾನಿಯಾ ಎದ್ದೇಳ್ರಿ ಮೇಲೆ.
ಹ್ಞೂ.
ಏ
ಸಾಯನ ಕಾಲೇನು ಇಲ್ಲಿ ಬರ್ತಾವ.
ನಿಮ್ಮ ಕಾಲು ಎಲ್ಲಿ ಹೋಗ್ಯಾವ ನೋಡ್ರಲ್ಲಿ.
ಹ್ಞೂ, ಅಕ್ಕಿ ಕಾಲಲ್ಲಿ ಬಂದವ, ನನ್ನ ಕಾಲಲ್ಲಿ ಹೋಗ್ಯಾವ. ತಮ್ಮನ್ನ ಹಿಂಗೆ ಮಕ್ಕೊಂಡಾಗ ಹಿಂಗೆ ಆಗ್ಬಿಡ್ತಾವ ಗಪ್ಪನ.
ಆಕೆ ಕದ ಕಡೆ ಕೊಟ್ಬಿಡ್ತಾಳ್ರಿ ಕಾಲು.
ಹ್ಞೂ, ಅಂದ್ರೆ ಕದ ಯಾರ ತೆಗೆದು ಏನು ಮಾಡ್ಬೇಕಂತೇಳಿ.
ಆಕೆ ಲಾಕ್ ಮಾಡ್ಬಿಡ್ತಾನ ಕಾಲಿಂತ್ರ.
ಹ್ಞೂ, ಅಕ್ಕಿನ ಲಾಕ್ ಮಾಡ್ತಾಳೆ. ಇವು ಲಾಕ್ ಅದ 1 2 3, ಇಕ್ಕಿದೊಂದು ಲಾಕ್ ಹಿಡಿದ್ರೆ 4 ಲಾಕ್ ಅದಾವ ಮನೆಗೆ. ಕಳ್ರಪ್ಪ ಅಂದ್ರೆ ಹೆಂಗೆ ಬರ್ಬೇಕು ಪಾಪ, ಅವ್ರದ್ದು ಹೊಟ್ಟೆ ಬಟ್ಟೆ ಇರ್ತೈತಿ, ಹೆಂಗೆ ಮಾಡ್ಬೇಕು ಮತ್ತವ್ರೆ.
ಬರಂಗಿಲ್ಲ ಅವ್ರ. ಲಾಕ್ ಹೆಂಗಾರ ಮಾಡಿ ತೆಗಿತಾರ ಅವ್ರ.
ಹ್ಞೂ.
ತಮ್ಮನ ಕಾಲು ಹೆಂಗೆ ಸರಿಸ್ಬೇಕು?
ಮಮ್ಮಿ, ನಾನು ಈಗ ಅಡ್ವಾನ್ಸ್ ಹೇಳತ್ತದ ನೋಡಿ ಮತ್ತು ನಿನಗೆ.
ಓ. ಹಾಂ,
ನನಗೆ ಮತ್ತೆ ಮಾಡಿ ನೀ ಡಬ್ರಿನ ಕೊಡ್ಬೇಕು ನೋಡಿ ಮತ್ತೆ ನೂಡಲ್ಸ್.
ನೂಡಲ್ಸ್ ಅಲ್ಲ, ವೆಜಿಟೇಬಲ್ ಮ್ಯಾಗಿ ಮಾಡತ್ತೀನಿ ಮ್ಯಾಗಿ.
ಮ್ಯಾಗಿ. ಅದ ನಂಗೆ ಡಬ್ರಿನ ಕೊಡ್ಬೇಕು ನೋಡಿ ಮತ್ತೆ ನೀ.
ಆತು ತಗೋ, ಎಲ್ಲರೂ ನಾವು ಪ್ಲೇಟ್ನ ಹಾಕೊಂಡು ನಿನಗೆ ಲಾಸ್ಟ್ ಡಬ್ರಿ ಕೊಡ್ತೀವಿ.
ಹ್ಞೂ.
ವೆಜಿಟೇಬಲ್ ಮ್ಯಾಗಿ ಮಾಡಾಕತ್ತೀನಿ ರೀ ಇವತ್ತು ಬೆಳಿಗ್ಗೆ ಬೆಳಿಗ್ಗೆ ಎದ್ದು. ಅದಕ್ಕೆಲ್ಲ ನೋಡಿರಿ ಕ್ಯಾರೆಟ್, ಆಲೂಗಡ್ಡೆ, ಬಟಾಣಿ, ಆಮೇಲೆ ಬೀನ್ಸ್ ಎಲ್ಲನೂ ಈ ಥರ ಸಣ್ಣಗೆ ಹೆಚ್ಕೊಂಡೀನಿ ರೀ. ಆಮೇಲೆ ಉಳ್ಳಾಗಡ್ಡಿ, ಹಸಿಮೆಣ್ಸಿನ್ಕಾಯಿನೂ ಒಂದು ಹೆಚ್ಕೋಬೇಕು ರೀ. ಹೆಚ್ಕೊತೀನಿ ರೀ ಒಂದಿಷ್ಟು. ಈಗ ಇನ್ನೊಂದು ಅರ್ಧ ಆಲೂಗಡ್ಡೆ ಐತ್ರಿ, ಅದನ್ನು ಹೆಚ್ಕೊತೀನಿ ಇವಾಗ. ಮುಖ ತೊಕೊಂಬಂದೆ.
ಹ್ಞೂ.
ಏನು ಬೆಳಗ್ಗೆ ಎದ್ದು ಕಾಲು ಆ ಕಡೆ ಮಾಡಿ ಚಂಡ್ ಈ ಕಡೆ ಮಾಡಿ ಮಕ್ಕೊಂಬಿಟ್ಟಿ ಅಲ್ಲ ಹಂಗ?
ಹೆಂಗ್ ಮಾಡ್ಕೊಂಡು ಕೊಂತೆ ನಾನು?
ಆ ಕಡೆ ಕದಕ್ಕ ಕಾಲು ಕೊಟ್ಟು ಮಕ್ಕೊಂಬಿಟ್ಟೆ.
ಹೌದಾ?
ಹ್ಞೂ.
ನೀ ಬೆಳಗಾಯ್ತಲ್ಲ, ಎಲ್ಲಿ ಬಂದು ಹೇಳ.
ಹ್ಞೂ.
ಗೊತ್ತೈತ್ ನನಗೂ.
ಹ್ಞೂ.
ನಾ ಇಲ್ಲಿ ಮಕ್ಕೊಂಡೆ, ನೀ ಇಲ್ಲಿ ಮಕ್ಕೊಂಡೆ.
ಹ್ಞೂ.
ನಿನ್ ಜಾಗ ಎಲ್ಲೈತಿ? ಇಲ್ಲ ಐತಿಲ್ಲ.
ಹ್ಞೂ.
ನನ್ನ ಜಾಗ ಬಂದು ನನ್ನ ಕಾಲ ಅಡ್ಡ ಮಾಡ್ಬಿಟ್ಟಿನಿ.
ನಾ ಮಾಡೀನೇನ?
ಮತ್ತೆ ನಾ ಬಂದು ಮತ್ತೆ ನಿನಗೆ ಇದು ಮಾಡಿ ಅತ್ತ ಅತ್ತ ಸರಿ ಅಂತಂದು ಅವಾಗ ಸರ್ದೀನಿ.
ಅಯ್ಯೇ. ಹ್ಞೂ, ನೋಡ್ರಿ ಎಲ್ಲ ಕೂಡಿ ನನಗೆ ಬಂದ್ ನೋಡ್ರಿ ಈಗ ತಮ್ಮನ್ನ. ನಾ ಏನ ಸರ್ತೀನಂತ್ರಿ ಆಕಿಗೆ.
ಮಮ್ಮಿ, ಫೈನಲಿ ಮ್ಯಾಗಿ ರೆಡಿ ಆತ.
ಹ್ಞೂ. ಮಸ್ತ್ ರೆಡಿ ಆತ್ ನೋಡಿ ಮ್ಯಾಗಿ.
ಗೆಸ್ಟು ಬರತ್ತಾರ ತಡಿ, ಆವಾಜ್ ಬರತೈತಿ ಅವ್ರದ್ದು.
ಹೌದಾ?
ಹಾಂ.
ಬರ್ಲಿ ಬರ್ಲಿ.
ನೋಡಿಲ್ಲಿ ಹೀರಮ್ಮ, ಸೋನು ಅವರ ಇಬ್ರು ಬಂದಿರ್ತಾರ, ಹೌದಲ್ಪ
ಹ್ಞೂ.
ಬಂದ್ರೆ ಬಂದ್ರೆ.
ಬಾ?
ಬಂದ್ರ?
ಹಾಂ.
ಬರ್ರಿ ಬರ್ರಿ.
ಪರ್ಫೆಕ್ಟ್ ಟೈಮ್ ಎಂಟ್ರಿ ನೋಡವ್ರದ್ದು.
ಬರ್ರಿ ಬರ್ರಿ, ಮ್ಯಾಗಿ ಮ್ಯಾಗಿ.
ಇಬ್ಬರ ಕೈ ಗುಂಬಿ ಐತಿ, ಇಬ್ಬರ ಕೈಲೂ ಗುಂಬಿ ಐತಿ. ಆಟ ಆಡ್ ಬಂದ್ರು ಏನೋ ಎಲ್ಲೇ ಆಡ್ಬೇಕಂತ ಹೇಳಿ ಪ್ಲಾನ್ ಮಾಡ್ಕೊಂಡ್ ಬಂದಾರ ಗೊತ್ತಿಲ್ಲ ಅವರು.
ಅವ್ರಲ್ಲಿ ಫ್ರಿಜ್ನ್ಯಾಗ ಕಾಣತಾರ.
ಆಟಕ್ಕ ನಮ್ಮನ್ನ ಕರ್ಕೋಬೇಕಂತ ಬಂದಾರ್ರಿ ಅವ್ರ.
ಪಾಪು ಪಾಪು ಯಾರು ಪಾಪು?
ಹಾಂ.
ಇವ್ರಿಗೆ ಚಮಚೆ ಇಲ್ದ ತಿನ್ನೋದಿಲ್ಲ ನೋಡಿ ಇವ್ರೆ.
ಹ್ಞೂ.
ಚಮಚೆ ಕೊಡಂತ ಗಂಟು ಬಿದ್ದಿದ್ರೆ ಚಮಚೆ ಕೊಟ್ಟೇವಿ. ಈಗ ಹಗೀರ್ಕದ್ರ ಕೈಯಾಡ್ಕೊಂತ ನಿಂತಾರೆ.
ತಡಿ ತಡಿ, ಸ್ಟಾರ್ಟ್ ಮಾಡ್ತಾರ ಹಾಕೋರ್ಕ.
ಒಂದು ಪಾಕೆಟ್ನಾಗ ಬೆಳ್ಳಿ, ಒಂದು ಪಾಕೆಟ್ನಾಗ ಬಂಗಾರನ.
ಹ್ಞೂ. ನಾವು ಹೋಗಿ ಅಂಗಡಿಗೆ ಹೋಗಿ ತೊಗೊಂಬಂದ್ವಲ್ರಿ, ಏನೇನು ತೊಗೊಂಬಂದಿವಿ ಅನ್ನೋದು ತೋರಿಸ್ತೀನಿ ನೋಡ್ರಿ ನಾನು. ಭಾಳ ಏನು ತೊಗೊಂಬಂದಿಲ್ಲ ರೀ ನಾವು. ಇಲ್ಲದ ನೋಡ್ರಿ ಬೆಳ್ಳಿ, ಇದ್ರ ಮೇಲೆ ತೋರಿಸ್ತೀನಿ ತಡ್ರಿ. ಇವು ತಮ್ಮನ್ನಾಗ ರಿಂಗ್ ರೀ ಇವು. ಆಕಿ ಸಾನ್ಯಾನ ಹಾಕೊಳಕತ್ತಿದ್ಲ, ಅದಕ್ಕೆ ಆಕಿ ಒಂದು ಜೋಡಿ. ಆಮೇಲೆ ಇವು ನನಗೆ ಕಾಲುಂಗುರ ತೊಗೊಂಡೆ ನಾನು. ಡಿಸೈನ್ ಮಾತ್ರ ಮಸ್ತ್ ಅದಾವ್ರಿ, ಭಾರಿ ಸೂಪರ್ ಅದಾವ ಇವು ಡಿಸೈನ್. ಇದು ಹೊಸ ಡಿಸೈನ್ ಅಂತ್ರಿ, ಅವ್ರ ಅಣ್ಣಾರ ಹೇಳ್ಕೊಟ್ಟಾರ್ರಿ. ಆಮೇಲೆ ಇವು ಪಿಲ್ಲಿ ರೀ, ಇವು ಕಾಲು ಪಿಲ್ಲಿ, ಇವು ಚಂದ ಅದಾವ ರೀ. ಇವು ತಾಲೂಕು ರೀ, ಇದು ಡೈಲಿ ಯೂಸಿಗೆ ಅಂತೇಳಿ ತೊಗೊಂಬಂದೆ ನಾನು. ಇವು ಕಾಲುಂಗುರನ ಡೈಲಿ ಯೂಸಿಗೆ ಅಂತ ತೊಗೊಂಬಂದೆ ರೀ. ಯಾಕಂದ್ರೆ ನನ್ನ ಕಾಲಾಗಿದ್ದದ್ದು ಈಗ ಮದುವೆ ಆಗಿನೂ ರೀ ಅವು. ಈಗ 16-17 ವರ್ಷ ಆತ್ರಿ ಈಗ ಅವು ನಾನು ಹಾಕ್ಕೊಂಡು. ಎಷ್ಟು ಸೌದ ಅಂತ ಹೇಳಿದ್ರೆ ಸೌದು ಇಟೀಟಾಗ್ಯಾವ್ರಿ ಅವು, ಕಾಲಾಗ ಕಾಣುವಲ್ವು. ಅದ್ರ ಸಂಬಂಧ ನಾನು ಇವನ್ನ ತೊಗೊಂಬಂದೆ. ಆದ್ರೆ ಈಗ ಹಾಕೊಳಂಗಿಲ್ಲ ರೀ ನಾನು, ಅದು ಹಾಕೊಳ್ಳೋದೊಂದು ಟೈಮ್ ಬರ್ತೈತಿ, ಅವಾಗ ಹಾಕ್ಕೊತೀನಿ. ಆಮೇಲೆ ಇದ್ರ ಜೋಡಿ ಹಾಕೋಬೇಕಂತೇಳಿ ಭಾಳ ಆಸೆ ಐತ್ರಿ ನನಗೆ. ಇವು ಹೊಸ ಅದಾವು, ಅವು ಹೊಸ ಅದಾವು ಅಂಥೇಳಿ ಹಾಕೊಂಡ್ರೆ ಎರಡು ಒಮ್ಮಕ್ಳೆ ಹಾಕೋಬೇಕಂತೇಳಿ. ಇವು ಆಮೇಲೆ ಇವನ್ನ ಹಾಕೊಂಡ್ರೆ ಹೆಂಗೆ ಕಾಣಿಸ್ತೈತ್ರಿ, ಸೂಪರ್ ಆಕತಿಲ್ರಿ. ಮತ್ತು ಇವನ್ನ ಹಾಕೊಳ್ಳೋ ಮಟ ಅಂದ್ರೆ ಇವೆಲ್ಲ ಕರಗಾಗೇ ಬಿಟ್ಟಿರ್ತವೆ ಡೈಲಿ ಯೂಸ್ ಮಾಡಾಕತ್ತಿದ್ವು ಅಂದ್ರೆ.
ಮಸ್ತ್.
ಅದಕ್ಕೆ ಅವಾಗ ಹಾಕೊಂಡೆ ಅಂದ್ರೆ ಮತ್ತೆ ತೆಗಿಯಂಗಿಲ್ಲ ರೀ ನಾನು. ಇವು ಅದಾವೆ ರೀ.
ಇಂಥ ತೊಗೊಂಡ್ರೆ ಬೆಸ್ಟ್.
ಹಾಂ,
ಇದಕ್ಕೆ ಗೆಜ್ಜೆ ಗಿಜ್ಜೆ ಏನಿಲ್ಲ, ಗೆಜ್ಜೆ ಉದ್ರಂಗಿಲ್ಲ.
ಗೆಜ್ಜೆ ಅದಾವು, ಇವು ಇಲ್ಲವು, ಏನೋ ಎಳಿ ಎಳಿ ಇಲ್ಲ ಅವು.
ಹ್ಞೂ ಹ್ಞೂ.
ಆಮೇಲೆ ನಮ್ಮ ಮನೆಯವ್ರಿಗೆ ಉಂಗುರ ಮಾಡ್ಸಕ್ಕೆ ಕೊಟ್ಟು ಬಂದೀನಿ ರೀ. ಅವ್ರು ಈ ಬ್ರಾಸ್ಲೆಟ್ ಜೋಡಿ ಹಾಕ್ಕೊಂತಾರೆ ಉಂಗುರ. ಅವ್ರಿಗೆ ಡೈಲಿ ಯೂಸಿಗೆನ ಅದು ಉಂಗುರ, ಆದ್ರೆ ಇದ್ರ ಜೋಡಿ ಹಾಕೋರ್ಲಿ ಮಸ್ತ್ ಕಾಣ್ತೈತೆ ಅದು. ಅವ್ರು ಇನ್ನೊಂದು 8 ದಿನ ಬಿಟ್ಟು ಬರೀ ಕೊಡ್ತೀವಿ ಅಂತಂದು ಹೇಳ್ಯಾರ ರೀ. ಆಮೇಲೆ ಇವನ್ನ ರಿಂಗ್ ಐತಲ್ರಿ, ನಮ್ಮ ಸಾನ್ಯಾ ಹಾಕೋ ಅಂತ ಅನ್ನತ್ತೀನಿ ರೀ ನಾನು. ಮಸ್ತ್ ಅದಾವ ರೀ ಇವು, ವಜ್ಜಿನಿಲ್ಲ ಏನಿಲ್ಲ. ಆಕೆ ಬರೇ ಅಂಥವು ಇಂಥವು ಹಾಕ್ಕೊಂತಾಳೆ. ತಮ್ಮ ನನ್ನ ಕಿವ್ಯಾಗ ಅದ ತಗೋ ಈಗ ಇವು ನೀ ಹಾಕೊ ಅನ್ನಕತ್ತೀನಿ. ಆಕೆ ಒಲ್ ಮಮ್ಮಿ ನಾನು ಇವನ್ನ ಅಂತ ಅನ್ನಕತ್ತಾಳೆ. ಆಕೆ ಮತ್ತೆ ಬೇರೆ ಯಾವ ಇಷ್ಟ ಹಾಕೋ ಅವ್ನು ತೊಗೊಂಬಂದು ರಾತ್ರಿ ಅಷ್ಟಂತೂ ತೊಗೊಂಬಂದಿ ನೋಡ್ರಿ. ನೀನು ಹೋಗಿ ಇಷ್ಟ ರೀ ತೊಗೊಂಬಂದಿದ್ದು ಬೆಳ್ಳಿ ಬಂಗಾರ. ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಯ್ತು ಅಂತ ಅನ್ಕೊಂತೀನಿ ರೀ ನಾನು. ಇಷ್ಟ ಆಗಿದ್ರೆ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿರಿ. ಹೊಸದಾಗೆಲ್ಲ ಯಾರು ನಮ್ಮ ಚಾನಲ್ ನೋಡಕತ್ತೀರಿ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೆ ಸಿಗೋಣ್ರಿ ನೆಕ್ಸ್ಟ್ ಬ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.
ಜೈ ಭಾರತ್, ಜೈ ಕರ್ನಾಟಕ.